ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಒಮ್ಮೆ ಧರಣಿ ದೇವಿಯಾದಂತಹ ಭೂದೇವಿಯು ಕಲಿಯುಗದಲ್ಲಿನ ಜನರು ಅನೇಕ ಸಂಕಷ್ಟಗಳನ್ನು ಅನುಭವಿಸುತ್ತಾರೆ. ಇವರಿಗೆ ಸಂತೋಷವನ್ನು ಕೊಡುವ ಮೂಲಕ ಸುಖ ಸಮೃದ್ಧಿಯನ್ನು ನೀಡುವಂತಹ ಯಾವುದಾದರೂ ಒಂದು ವ್ರತವನ್ನು ಸೂಚಿಸುವಂತೆ ವರಾಹರೂಪಿಯಾದ ಮಹಾವಿಷ್ಣುವನ್ನು ಕೇಳುತ್ತಾಳೆ. ಆಗ ಮಹಾವಿಷ್ಣುವು ಚಾತುರ್ಮಾಸವೆಂಬ 4 ತಿಂಗಳ ಅವಧಿಯಲ್ಲಿ ದಾನ, ಧರ್ಮ, ತಪ, ಹೋಮಗಳನ್ನು ಮಾಡಿದರೆ ಅಂತಹ ವ್ಯಕ್ತಿಗಳಿಗೆ ಅಪಾರವಾದಂತಹ ಪುಣ್ಯಪ್ರಾಪ್ತಿ ಅನ್ನೋದು ಲಭ್ಯವಾಗುತ್ತದೆ ಅಂತ ವರಾಹದೇವರು ಹೇಳುತ್ತಾರೆ. ಈ ಚಾತುರ್ಮಾಸ್ಯದಲ್ಲಿ ಸತ್ಸಂಗ, ದ್ವಿಜಭಕ್ತಿ, ಗುರುಗಳ ಸೇವೆ, ಅಗ್ನಿತರ್ಪಣ, ದೈವಾರಾಧನೆ, ಗೋಪ್ರದಕ್ಷಿಣೆ, ವೇದಪಾಠ ಸ್ಮರಣೆ, ಸದ್ಭಾಷಣ, ಗೋಭಕ್ತಿ, ದಾನ, ಧರ್ಮ ಸಾಧನ, ಅದರಲ್ಲೂ ವಿಶೇಷವಾಗಿ ಅನ್ನದಾನವು ಎಲ್ಲ ದಾನಕ್ಕಿಂತಲೂ ಕೂಡ ಶ್ರೇಷ್ಠ. ಪ್ರತಿ ವರ್ಷವೂ ಕೂಡ ಈ ಚಾತುರ್ಮಾಸ್ಯದಲ್ಲಿ ಯಾರೇ ಒಬ್ಬ ವ್ಯಕ್ತಿಯು ಯಾವುದಾದರೂ ಒಂದು ವ್ರತವನ್ನು ಅವಶ್ಯವಾಗಿ ಮಾಡಲೇಬೇಕು. ಇಲ್ಲದಿದ್ದರೆ ಅವನಿಗೆ ಸಂವತ್ಸರೋದ್ಭವ ಎಂಬ ದೋಷ ಅನ್ನೋದು ತಗಲುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಇಂತಹ ಮಹತ್ವಪೂರ್ಣವಾದಂತಹ chathur masa ಅಂದರೆ ಏನು, ಚಾತುರ್ಮಾಸಕ್ಕೆ ಯಾಕಿಷ್ಟು ಮಹತ್ವ ಅನ್ನುವುದು ನೀಡಲಾಗಿದೆ ಹಾಗೂ ಈ ಚಾತುರ್ಮಾಸದಲ್ಲಿ ಆಚರಿಸುವಂತಹ ವ್ರತಗಳು ಯಾವುವು, ಜೊತೆಗೆ ಈ ಚಾತುರ್ಮಾಸದಲ್ಲಿ ವ್ರತಗಳನ್ನು ಮಾಡುವುದಕ್ಕಿಂತ ಮುಂಚೆ ನಾವು ಸಂಕಲ್ಪವನ್ನು ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋ ಮೂಲಕ ಈ ದಿನ ನಾವು ತಿಳಿಯೋಣ. ಮುಖ್ಯವಾಗಿ ಈ chathur masa ಅನ್ನೋದು ಆಷಾಢ ಶುಕ್ಲ ಏಕಾದಶಿಯಿಂದ ಅಥವಾ ಆಷಾಢ ಹುಣ್ಣಿಮೆಯಿಂದ ಕಾರ್ತೀಕ ಮಾಸದ ಶುಕ್ಲ ಏಕಾದಶಿಯವರೆಗೂ ಕೂಡ, ಅಂದರೆ 4 ತಿಂಗಳುಗಳ ಕಾಲಾವಧಿಗೆ ಚಾತುರ್ಮಾಸವೆಂದು ಕರೆಯುತ್ತಾರೆ. ಯಾಕೆ ನಾವು ಈ ಚಾತುರ್ಮಾಸ್ಯದಲ್ಲಿ ಯೋಗ್ಯವಾದಂತಹ ವ್ರತಗಳನ್ನು ಮಾಡುವುದರಿಂದ ಶೀಘ್ರ ಫಲದಾಯಕ ಮತ್ತು ಜನ್ಮಾಂತರವರೆಗೂ ಕೂಡ ಆ ಪುಣ್ಯಫಲ ಅನ್ನೋದು ನಮ್ಮನ್ನು ಕಾಪಾಡುತ್ತದೆ. ಈ ಚಾತುರ್ಮಾಸ್ಯವನ್ನು ವಿಷ್ಣುಶಯನವೆಂದು ಕರೆಯಲಾಗಿದೆ. ಆಗ ಶ್ರೀ ಮಹಾವಿಷ್ಣುವು ಕ್ಷೀರ ಸಮುದ್ರ ಸಾಗರದಲ್ಲಿ ಯೋಗ ನಿದ್ದೆಗೆ ಹೋಗುತ್ತಾನೆ ಎಂದು ತಿಳಿಯಲಾಗುತ್ತದೆ. ಆಷಾಢ ಶುಕ್ಲ ಏಕಾದಶಿಯಂದು ವಿಷ್ಣು ಶಯನವನ್ನು ಮತ್ತು ಕಾರ್ತೀಕ ಶುಕ್ಲ ಏಕಾದಶಿಯ ನಂತರ ಅಂದರೆ ದ್ವಾದಶಿಯಂದು ಉತ್ಥಾನ ದ್ವಾದಶಿ ಅಂತ ಆಚರಿಸುತ್ತಾರೆ. ಶ್ರಾವಣ, ಭಾದ್ರಪದ, ಆಶ್ವೀಜ ಮತ್ತು ಕಾರ್ತೀಕ ಮಾಸಗಳು ಈ ಅವಧಿಯಲ್ಲಿ ಬರುತ್ತದೆ. ಈ 4 ತಿಂಗಳುಗಳು ಕೂಡ ಭಗವಂತನಿಗೆ ಬಹುಪ್ರಿಯವಾದಂತಹ ತಿಂಗಳುಗಳು. ಈ ಮಾಸಗಳಲ್ಲಿ ಶ್ರೀಧರ, ಋಷಿಕೇಶ, ಪದ್ಮನಾಭ ಮತ್ತು ದಾಮೋದರ ಚಾತುರ್ಮಾಸದ ಅಭಿಮಾನಿ ದೇವರುಗಳು. ಈ ಚಾತುರ್ಮಾಸದಲ್ಲಿ ಪ್ರಮುಖವಾಗಿ ಆಹಾರ ಸೇವನೆ ಮೇಲೆ ನಿರ್ಬಂಧ ಅನ್ನೋದು ಇರುತ್ತದೆ. ಕಾರಣವೆಂದರೆ ಬಾಹ್ಯ ಪ್ರಪಂಚದ ಅವಲಂಬನದಿಂದ ಹೊರಬಂದು ಚಿತ್ತಸ್ಥೈರ್ಯವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಚಾತುರ್ಮಾಸ್ಯದ ತಿಂಗಳಲ್ಲಿ ಆಹಾರ ವರ್ಜ್ಯ ವ್ರತಗಳನ್ನು ಮಾಡಬೇಕು. ಅವುಗಳೆಂದರೆ ಶಾಖ ವ್ರತ, ಕ್ಷೀರ ವ್ರತ, ದಧಿ ವ್ರತ ಮತ್ತು ದ್ವಿದಳ ವ್ರತ. ಅಂದರೆ ಚಾತುರ್ಮಾಸ್ಯದ ಮೊದಲನೇ ತಿಂಗಳಲ್ಲಿ ನಾವುಗಳು ಕಾಯಿ ಪಲ್ಯ ಅಂದರೆ ತರಕಾರಿಗಳು, ಹಣ್ಣುಗಳು, ಕಾಂಡ ಬೇರು, ದುಂಟು ತೊಗಟೆ, ಎಲೆ ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಹಸಿ ಕೊಬ್ಬರಿ, ಒಣ ಕೊಬ್ಬರಿ, ಹಸಿ ಶುಂಠಿ ಇತ್ಯಾದಿಗಳನ್ನು ನಾವು ತಿನ್ನಬಾರದು. ಇನ್ನು ಚಾತುರ್ಮಾಸ್ಯದ ಎರಡನೇ ತಿಂಗಳಾದ ಭಾದ್ರಪದ ಮಾಸಿನಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಮೊಸರನ್ನು ತಿನ್ನಬಾರದು. ಹಾಗೆಯೇ ಚಾತುರ್ಮಾಸ್ಯದ ಮೂರನೇ ತಿಂಗಳಾದ ಆಶ್ವೀಜ ಮಾಸದಲ್ಲಿ ನಾವುಗಳು ಭಗವಂತನಿಗೆ ಹಾಲು ನಿವೇದಿಸುವುದು ಇಲ್ಲವೇ ಹಾಲನ್ನು ಕುಡಿಯುವುದು ಕೂಡ ನಿಷಿದ್ಧ ಮಾಡಲಾಗಿದೆ.
ಪಾಯಸಾದಿಗಳಿಗೆ ಹಾಲನ್ನು ಉಪಯೋಗಿಸಬೇಕಾದಲ್ಲಿ ತೆಂಗಿನಕಾಯಿ ಹಾಲನ್ನು ಉಪಯೋಗಿಸಬಹುದು. ಇನ್ನು ನಾಲ್ಕನೇ ತಿಂಗಳಲ್ಲಿ ನಾವುಗಳು ಮುಖ್ಯವಾಗಿ ದ್ವಿದಳ ಧಾನ್ಯಗಳಾದ ಉದ್ದು, ಹೆಸರು, ಕಡಲೆ, ಮಸೂರ, ಹುರುಳಿ, ಸಾಸಿವೆ, ಮೆಂತೆ, ಗೋಡಂಬಿ, ಬಾದಾಮಿ, ಅವರೆ, ತೊಗರಿ, ಅಲಸಂದೆ, ಹುಣಸೆಹಣ್ಣು, ಏಲಕ್ಕಿ ಇಂತಹ ದ್ವಿದಳ ಧಾನ್ಯಗಳನ್ನು ನಾವು ತಿನ್ನಬಾರದು ಅಂತ ನಿಷಿದ್ಧ ಮಾಡಲಾಗಿದೆ. ಈ ವ್ರತಗಳನ್ನು ಮಾಡುವ ಮೊದಲು ನಾವುಗಳು ಒಂದು ಸಂಕಲ್ಪವನ್ನು ಮಾಡಬೇಕು. ಆಷಾಢ ಏಕಾದಶಿಯ ದಿನ ಭಗವಂತನ ಪೂಜೆ ಮಾಡಿ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಈ ಸಂಕಲ್ಪದ ಮಂತ್ರವನ್ನು ಹೇಳಬೇಕು. ಈ ಸಂಕಲ್ಪ ಅನ್ನೋದು ಹೀಗಿದೆ. ಚತುರೋವಾರ್ಷಿಕಾನ್ ಮಾಸಾನ್ ದೇವತೋ ಉತ್ಪನ್ನಾವಧಿ ಶ್ರಾವಣೇ ವರ್ಜಯ ಶಾಖಂ ದಧಿಭಾದ್ರಪದೆ ತಥಾ lದುಗ್ಧಮ್ ಆಶ್ವೀಜ ಮಾಸೆ ಕಾರ್ತಿಕೇ ದ್ವಿದಳಂ ತಥಾ ಇಮಂ ಕರಿಷ್ಯೇ ನಿಯಮಂ ನಿರ್ವಿಘ್ನಂ ಕುರುಮೇ ಅಚ್ಯುತ ಇದಂ ವ್ರತಂ ಮಯಾದೇಹಂ ಗ್ರಹಿತಂ ಪುರಸ್ತವ ನಿರ್ವಿಘ್ನಂ ಚಾಸ್ತು ಮೇ ದೇವ ಪ್ರಸಾದಾತೆ ರಮಾಪತೆ. ಈ ಥರ ಸಂಕಲ್ಪವನ್ನು ಮಾಡಿ ನಾವುಗಳು ಅಕ್ಷತೆಯನ್ನು ಒಂದು ತಟ್ಟೆ ಒಳಗೆ ಬಿಡಬೇಕು. ಯಾರು ಈ chathur masa ವ್ರತವನ್ನು ಮಾಡಬೇಕು ಅಂದುಕೊಂಡಿರುವವರೋ ಅವರು ಮೊದಲಿಗೆ ಈ ಸಂಕಲ್ಪವನ್ನು ಮಾಡಿ ವ್ರತವನ್ನು ಪ್ರಾರಂಭಿಸಬೇಕು. ಇನ್ನು ಈ ಚಾತುರ್ಮಾಸ್ಯದಲ್ಲಿ ಮಾಡುವಂತಹ ಇನ್ನೂ ಕೆಲವೊಂದು ವ್ರತಗಳನ್ನು ಈಗ ನಾವು ತಿಳಿಯೋಣ. ಮೊದಲಿಗೆ ನೋಡುವುದಾದರೆ ಧಾರಣ ಹಾಗೂ ಪಾರಾಯಣ ವ್ರತ. ಅಂದರೆ ಒಂದು ದಿನ ಉಪವಾಸ, ಮಾರನೇ ದಿನ ಭೋಜನವನ್ನು ಸ್ವೀಕರಿಸುವುದು. ಈ ವ್ರತವನ್ನು 4 ತಿಂಗಳುಗಳಲ್ಲಿಯೂ ಕೂಡ ಮಾಡಬೇಕು. ಅವಶ್ಯವಾದಾಗ ಮೊದಲನೇ ಅಥವಾ ಕಡೆಯ ತಿಂಗಳಲ್ಲಿಯೂ ಕೂಡ ಒಂದು ತಿಂಗಳಲ್ಲಿ ಧಾರಣ ಪಾರಾಯಣ ಮಾಡಬಹುದು. ಇದರ ಕ್ರಮ ಏನು ಅಂದರೆ, ಉಪವಾಸ ದಿನದಂದು ಪುಣ್ಯಾಹ ವಾಚನವನ್ನು ಅವಶ್ಯಕವಾಗಿ ಮಾಡಲೇಬೇಕು. ಅನಂತರ ಸಂಕಲ್ಪ ಮಾಡಿ ವ್ರತವನ್ನು ಪ್ರಾರಂಭಿಸಬೇಕು. ಪಾರಾಯಣೆ ದಿನ 108 ಬಾರಿ ಭಗವಂತನ ಮೂಲ ಮಂತ್ರದಿಂದ ನಾರಾಯಣನಿಗೆ ಆರ್ಘ್ಯವನ್ನು ಬಿಟ್ಟ ನಂತರ ಭೋಜನವನ್ನು ಮಾಡಬೇಕು. ಈ ವ್ರತವನ್ನು ಮುಗಿಸಿದ ಮೇಲೆ ಉದ್ಯಾಪನವನ್ನು ಮಾಡಿ ಲಕ್ಷ್ಮೀನಾರಾಯಣನ ಪ್ರತಿಮೆಯನ್ನು ತಂದು ಪಂಚಾಮೃತದಿಂದ ಅರ್ಚಿಸಿ ಪುರಾಣ ಶ್ರವಣ ಮಾಡಿ ಜಾಗರಣೆ ಮಾಡಿ ಮಾರನೇ ದಿನ ಬ್ರಾಹ್ಮಣರನ್ನು ಭೋಜನಕ್ಕೆ ಆಮಂತ್ರಿಸಿ ಭೋಜನ ಮಾಡಿಸಬೇಕು. ಮುಖ್ಯವಾಗಿ ಈ ವ್ರತವನ್ನು ಸುಗ್ರೀವನು ತನ್ನ ಅಣ್ಣನನ್ನು ಕೊಂದ ಪಾಪ ಪರಿಹಾರಕ್ಕಾಗಿ ಶ್ರೀರಾಮನ ಅನುಜ್ಞೆಯಂತೆ ಧಾರಣ ಪಾರಣ ವ್ರತವನ್ನು ಮಾಡಿದನು. ಹಾಗೆಯೇ ಹಿಂದಿನ ಜನ್ಮದಲ್ಲಿ ನಾರದರು ಈ ವ್ರತವನ್ನು ಮಾಡಿದ್ದರಿಂದ ಜಿತೇಂದ್ರಿಯರಾಗಿರುವರು. ಇದೂ ಅಲ್ಲದೆ ಮಹಾಭಾರತದ ಕಾಲದಲ್ಲಿ ಬಂಧು ಬಾಂಧವರ ವಧ ನಿಮಿತ್ತವಾಗಿ ದುಃಖಗೊಂಡಿದ್ದ ಧರ್ಮರಾಜನೂ ಸಹ ಈ ಧಾರಣ ಪಾರಣವನ್ನು ಮಾಡಿ ಸರ್ವ ಪಾಪದಿಂದ ವಿಮುಕ್ತನಾದನು. ಇನ್ನು ಇದೇ ಚಾತುರ್ಮಾಸದಲ್ಲಿ ಮಾಡುವಂತಹ ವ್ರತಗಳಲ್ಲಿ ಪಾರಾಕ ವ್ರತ. ಈ ವ್ರತ ಅನ್ನೋದು ಸರ್ವಪಾಪ ಪ್ರಾಯಶ್ಚಿತ್ತ ರೂಪವಾದ ಈ ವ್ರತವನ್ನು 12 ದಿನಗಳ ಕಾಲ ಉಪವಾಸವಿದ್ದು ಮಾಡಬೇಕು. ಇದೇ ರೀತಿ 3 ವರ್ಷಗಳು ಆಚರಿಸಬೇಕು. ಒಟ್ಟು 3 ವರ್ಷಗಳಿಂದ 37 ದಿನಗಳ ಕಾಲ ಉಪವಾಸ ಮಾಡಿದಂತಾಗಿ ಬ್ರಹ್ಮ ಹತ್ಯಾದಿ ಸಮಸ್ತ ಪಾಪಗಳು ಕೂಡ ಪರಿಹಾರವಾಗುವುದು. ಹಾಗೆಯೇ ಈ ಚಾತುರ್ಮಾಸ್ಯದಲ್ಲಿ ಮಾಡುವಂತಹ ಇನ್ನೊಂದು ಮಹತ್ತರವಾದ ವ್ರತ ಅಥವಾ ಪ್ರದಕ್ಷಿಣೆ ಅಂದರೆ ಲಕ್ಷ ತುಳಸಿ ಪ್ರದಕ್ಷಿಣೆ. ಈ ಚಾತುರ್ಮಾಸ್ಯದಲ್ಲಿ ತುಳಸಿ ದೇವಿಗೆ ಲಕ್ಷ ಪ್ರದಕ್ಷಿಣೆಗಳನ್ನು ಹಾಕುವ ವ್ರತ. ಈ ವ್ರತವನ್ನು ವೈಶಾಖ, ಕಾರ್ತಿಕ ಮತ್ತು ಚಾತುರ್ಮಾಸಗಳಲ್ಲಿಯೂ ಕೂಡ ಈ ವ್ರತವನ್ನು ಆಚರಿಸಿದರೆ ಬೇಡಿದ ಇಷ್ಟಾರ್ಥಗಳು ಸಿದ್ಧಿಯಾಗುವವು. ತುಳಸಿ ಲಕ್ಷ ಪ್ರದಕ್ಷಿಣೆಯನ್ನು ಪ್ರಾತಃ ಕಾಲ, ಮಧ್ಯಾಹ್ನ ಹಾಗೂ ಸಾಯಂಕಾಲಗಳಲ್ಲಿಯೂ ಕೂಡ ಮಾಡಬಹುದು. ಇನ್ನು ಈ ಚಾತುರ್ಮಾಸದಲ್ಲಿ ಮಾಡುವಂತಹ ವ್ರತಗಳಲ್ಲಿ ಷಷ್ಠಕಾಲ ವ್ರತ.
ಈ ಚಾತುರ್ಮಾಸದಲ್ಲಿ 6 ಹೊತ್ತಿಗೊಮ್ಮೆ ಊಟ ಮಾಡುವ ವ್ರತವೇ ಷಷ್ಠಿಕಾಲ ವ್ರತ. ಈ ರೀತಿ ಚಾತುರ್ಮಾಸ್ಯ ಪೂರ್ತಿ ಕೂಡ 4 ತಿಂಗಳು 5 ಉಪವಾಸ, 6 ಹೊತ್ತು ಪಾರಾಣೆ ಮಾಡಬೇಕು. ಇದು ಸಾಧ್ಯವಿಲ್ಲದಿದ್ದರೆ ಕಾರ್ತೀಕ ಮಾಸದಲ್ಲಿ ಮಾತ್ರ ಆಚರಿಸಬಹುದು. ಕಾರ್ತೀಕ ಮಾಸದಲ್ಲಿ ಪಾಡ್ಯದಿಂದ ಪ್ರಾರಂಭಿಸಿದರೆ ಪಾಡ್ಯದಂದು ಹಗಲು ರಾತ್ರಿ ಉಪವಾಸಗಳು, ದ್ವಿತೀಯ ದಿನದಂದು ಹಗಲು ರಾತ್ರಿ, ತೃತೀಯದಲ್ಲಿ ಹಗಲು ಉಪವಾಸ, ರಾತ್ರಿ ನಕ್ಷತ್ರ ಮಂಡಲ ದರ್ಶನದ ನಂತರ ಪಾರಣೆ ಮಾಡುವುದು. ಹೀಗೆ 6 ಹೊತ್ತುಗಳಲ್ಲಿ ಒಂದು ಹೊತ್ತು ಮಾತ್ರ ಪಾರಣೆ ಮಾಡುವ ಷಷ್ಠಕಾಲ ವ್ರತ. ಪ್ರಮುಖವಾಗಿ ಈ ಚಾತುರ್ಮಾಸ್ಯ ಕಾಲದಲ್ಲಿ ಮಾಡಬಹುದಾದ ಕಾಮ್ಯ ವ್ರತಗಳು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಯಾವುದೋ ಒಂದು ಕೋರಿಕೆ ಆಗಿರಬಹುದು, ಇಲ್ಲವೇ ಬಯಕೆ ಅನ್ನೋದು ಆಗಿರಬಹುದು. ಅದನ್ನು ನೆರವೇರಿಸಿಕೊಳ್ಳಲು ಈ ಕಾಮ್ಯವ್ರತಗಳನ್ನು ನಾವು ಮಾಡಬಹುದು. ಅವು ಈ ರೀತಿ ಇದೆ. ಆ ವ್ರತಗಳನ್ನು ಮಾಡುವುದರಿಂದ ನಮಗೆ ಎಂತಹ ಫಲಗಳು ಅನ್ನೋವು ದೊರೆಯುತ್ತದೆ ಅಂತ ಒಂದೊಂದಾಗಿ ತಿಳಿಯೋಣ. ಈ ಚಾತುರ್ಮಾಸ್ಯದಲ್ಲಿ ಮುಖ್ಯವಾಗಿ ಬೆಲ್ಲವನ್ನು ತಿನ್ನುವುದು ಬಿಡುವುದರಿಂದ ಇಂಪಾದ ಕಂಠಧ್ವನಿ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಎರಡನೇದಾಗಿ ನೋಡುವುದಾದರೆ ಎಣ್ಣೆಯನ್ನು ಬಿಡುವುದರಿಂದ ಸುಂದರಾಂಗತೆ ಅನ್ನೋದು ಹೆಚ್ಚಾಗುತ್ತದೆ. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ ಯೋಗಾಭ್ಯಾಸದಿಂದ ಬ್ರಹ್ಮ ಪದವಿ ಪ್ರಾಪ್ತಿಯಾಗುತ್ತದೆ. ನಾಲ್ಕನೇದಾಗಿ ನಾವು ನೋಡುವುದಾದರೆ ತಾಂಬೂಲ ತ್ಯಾಗದಿಂದ ಸುಖಭೋಗ ಅನ್ನುವುದು ಪ್ರಾಪ್ತಿಸುತ್ತದೆ. ಐದನೇದಾಗಿ ನೋಡುವುದಾದರೆ ಘೃತ ಅಂದರೆ ತುಪ್ಪವನ್ನು ತ್ಯಾಗದಿಂದ ಆಕರ್ಷಕ ಸುಂದರ ದೇಹ ಅನ್ನೋದು ಪ್ರಾಪ್ತಿಸುತ್ತದೆ. ಶಾಖ ತ್ಯಾಗದಿಂದ ಪಕ್ವಾನ್ನ ಭೋಜನ ಲಭಿಸುತ್ತದೆ. ಏಳನೇದಾಗಿ ನೋಡುವುದಾದರೆ ಮೊಸರು, ಮಜ್ಜಿಗೆ, ಹಾಲು ಇವುಗಳನ್ನು ತ್ಯಾಗ ಮಾಡುವುದರಿಂದ ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ. ಎಂಟನೇದಾಗಿ ನೋಡುವುದಾದರೆ ಭೂಶಯನ ಅಂದರೆ ನೆಲದಲ್ಲಿ ಮಲಗುವುದು ಮಾಡುವುದರಿಂದ ರಾಜ್ಯತ್ವ ಪ್ರಾಪ್ತಿಸುತ್ತದೆ. ಒಂಬತ್ತನೇದಾಗಿ ನೋಡುವುದಾದರೆ ಧಾರಣಿ ಪಾರಣಿ ವ್ರತದಿಂದ ಬ್ರಹ್ಮಲೋಕತ್ವ ಪ್ರಾಪ್ತಿಸುತ್ತದೆ. ಹತ್ತನೇದಾಗಿ ನೋಡುವುದಾದರೆ ನಖ ಕೇಶಾದಿ ಧಾರಣದಿಂದ ಪ್ರತಿದಿನ ಗಂಗಾ ಸ್ನಾನ ಮಾಡಿದಂತಹ ಫಲ ಪ್ರಾಪ್ತಿಸುವುದು.
11ನೇದಾಗಿ ನೋಡುವುದಾದರೆ ಮೌನದಿಂದ ಇದ್ದರೆ ಆಜ್ಞಾಧಾರಕತ್ವ ಅನ್ನುವುದು ಹೆಚ್ಚಾಗುತ್ತದೆ. 12ನೇದಾಗಿ ನೋಡುವುದಾದರೆ ಭಗವಂತನಿಗೆ ವಂದನೆಯಿಂದ ನಾವು ಪ್ರತಿದಿನ ಮಾಡುವುದರಿಂದ ಗೋದಾನದ ಫಲ ಅನ್ನೋದು ನಮಗೆ ಪ್ರಾಪ್ತಿಯಾದಂತೆ. 13ನೇದಾಗಿ ನೋಡುವುದಾದರೆ ಪ್ರತಿದಿನವೂ ಕೂಡ ಭಗವಂತನಿಗೆ 108 ಪ್ರದಕ್ಷಿಣೆ ಮಾಡುವುದರಿಂದ ವಿಷ್ಣುಲೋಕ ಪ್ರಾಪ್ತಿಸುತ್ತದೆ. 14ನೇದಾಗಿ ನಾವು ನೋಡುವುದಾದರೆ ದಿನದಲ್ಲಿ ಒಂದು ಹೊತ್ತು ಭೋಜನವನ್ನು ನಾವು ಸ್ವೀಕಾರ ಮಾಡಿದ್ದೇ ಆದಲ್ಲಿ ಅಗ್ನಿಹೋತ್ರ ಮಾಡಿದಂತಹ ಫಲ ಅನ್ನೋದು ದೊರೆಯುವುದು. 15ನೇದಾಗಿ ನಾವು ನೋಡುವುದಾದರೆ ಆಯಾಚಿತ ವ್ರತದಿಂದ ಬಾವಿ ಕೆರೆ ಕಟ್ಟಿಸಿದಂತಹ ಫಲ ಅನ್ನೋದು ದೊರೆಯುವುದು. 16ನೇದಾಗಿ ನಾವು ನೋಡುವುದಾದರೆ ಎಲೆಯಲ್ಲಿ ಭೋಜನವನ್ನು ಮಾಡುವುದರಿಂದ ಕುರುಕ್ಷೇತ್ರವಾಸದ ಫಲ ಲಭಿಸುವುದು. ಈ ರೀತಿ 4 ತಿಂಗಳಲ್ಲಿ ಮಾಡುವಂತಹ ವ್ರತ ಸಂಕಲ್ಪವನ್ನು ಆಷಾಢ ಏಕಾದಶಿ ದಿನ ಮಾಡಿ ಕಾರ್ತಿಕ ದ್ವಾದಶಿ ದಿನದಂದು ಮುಗಿಸಬೇಕು. ಈ ಎಲ್ಲ ವ್ರತಗಳ ಉದ್ಯಾಪನೆಯನ್ನು ಹೋಮ ಹಾಗೂ ಹವನ ಪುರಸ್ಸಾರವಾಗಿ ದಂಪತಿ ಭೋಜನ, ವಸ್ತ್ರದಾನಗಳನ್ನು ಕಾರ್ತೀಕ ಹುಣ್ಣಿಮೆಯಂದು ಮಾಡತಕ್ಕದ್ದು. ಈ ವ್ರತಗಳನ್ನು ಚಾತುರ್ಮಾಸದಲ್ಲಿ ಮಾಡುವಂತಹ ಅನುಕೂಲತೆ ಅನ್ನೋದು ಯಾರಿಗೆ ಇದೆಯೋ ಅಂತಹ ವ್ಯಕ್ತಿಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಈ ವ್ರತಗಳನ್ನು ಮಾಡಿದ್ದೇ ಆದಲ್ಲಿ ಅಂತಹ ವ್ಯಕ್ತಿಗಳಿಗೆ ಅನಂತವಾದಂತಹ ಪುಣ್ಯಪ್ರಾಪ್ತಿ ಅನ್ನೋದು ಲಭಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.